AKASHVANI Madikeri. ಕಾರ್ಯಕ್ರಮ Kodavasiri.
ಎಲ್ಲರಿಗೂ ಇಂದೆತ್ರ Kodavasiri ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ಪುತ್ತರಿ ಪುದುಮೆ ಪಿಂಜ ಪಾಟು ಕಪಿರ ಆದ್ಯತೆ ಕೇಳಿ ಪುತ್ತರಿ ಪುದುಮೆ ತಕ್ಕ ಪರಿವವು ಶ್ರೀ ಮಾಳೇಟಿರ ಬಿ ಕಾವೇರಿಯಪ್ಪ.
ಪುತ್ತರಿ ಕೊಡವಡ ಸಾಂಸ್ಕೃತಿಕ ಆಚರಣೆಯಲ್ಲಿ ಭಾರೀ ಬಲ್ಯ ಸ್ಥಾನ ಪಡೆದದು. ಪ್ರತಿ ಕೊಡವಳು ತಂಗಡ ಜೀವನಾಧಾರವನ್ನ ಧಾನ್ಯಲಕ್ಷ್ಮಿನ ಮನೆ ದುಂಬುಚಿಟ್ಟೋಕ್ ಮಾಡುವ ಸಂಭ್ರಮತರ ನಮ್ಮೆ ಈ ಪುತ್ತರಿ. ಪುತ್ತರಿ ಎನ್ನುವ ಶಬ್ದ ಪುದಿಯ ಅರಿ ಅನ್ನುವ ಶಬ್ದತರ ಸಂಕ್ಷಿಪ್ತ ರೂಪ. ಪುತ್ತರಿ ಸಾಮಾನ್ಯವಾಯಿತು ನವೆಂಬರ್ ತಿಂಗತ್ರ ಆಖೀರಿ ಅಲ್ಲಂಗಿ ಡಿಸೆಂಬರ್ ತಿಂಗತ್ರ ಸುರೂಲ್ ಅಣಕ ಕೇರಳತ್ರ ಓಣಂ ನಮ್ಮೆ ಕೈಂಜಿತ್ ಮೂಂದು ತಿಂಗ ಅನ್ನೋದು ರೋಹಿಣಿ ನಕ್ಷತ್ರ ಬೊಳುತ ಬಾವುರಂದು ನಡಪ. ಈ ನಮ್ಮೆನ ಕೊಡವಳು ಕೂಟಕ್ ಗೌಡಂಗ, ಪಟ್ಟಂಗ, ಅಮ್ಮ ಕೊಡವಂಗ, ಕುಡಿಯಂಗ, ಇನ್ನೂ ಚನ್ನಂಗ ಜನಾಂಗ ಈ ನಮ್ಮೆರ ಆಚರಣೆ ಮಾಡುವ. ಈ ಪುತ್ತರಿ ನಮ್ಮೆ ಎನ್ನನೆ ಸುರು ಆಯೆ ಅನ್ನುವ ಕುತೂಹಲ ಭರಿತ ಸಂಗತಿ ನಂಗಡ ಜಾನಪದ ಪುಸ್ತಕನ ಪಟ್ಟೋಲೆ ಪಳಮೇರ ಪುತ್ತರಿ ಪಾಟಲು ಉಂಡು. ಇದು ಚಾರಿತ್ರಿಕವಾಯಿತು ಮಹತ್ವತ್ರ ವಿಚಾರವಾಯಿತುಂಡು. ಈಂಡ ಪ್ರಕಾರ ಪುತ್ತರಿ ಮೂಲತಃ ಕೊಡಗರದೇ ಆನ ನಮ್ಮೆ ಅಲ್ಲ, ಅದು ಕೇರಳತ್ರ ಓಣಂರ ಅನುಕರಣೆ. ಕೊಡವಡ ಮುಖ್ಯ ದೇವತೆ ಆನ ಇಗ್ಗುತಪ್ಪ ನಟ್ಟ ಬೊಳೆನ ಕೊಯ್ಯೋಕ್ ನಲ್ಲ ಮುಹೂರ್ತ ಅಂಡು ಒಂದು ಕೇರಳತ್ರ ಮಲಬಾರ್ರ ತಳಿಪರಂಬು ಊರ್ಲುಳ್ಳ ತಾಂಡ ಅಣ್ಣನಾನ ಬೇಂದ್ರು ಕೋಲಪ್ಪನ ಕಪಕ್ ಪೋಪ. ಅದು ಓಣಂರ ಸಮಯ ಆಯ್ತಿಪ್ಪ. ಆಂಡ ಆಚಾರ ವಿಚಾರತ್ನ ನೋಟಿ ಸಂತೋಷಪಟ್ಟ ಇಗ್ಗುತಪ್ಪ ಕೊಡಗುಲು ನಟ್ಟ ಬಳೆನ ಕೊಯ್ಯುವಕ್ ಓಣಂರನ್ನತ ಪವಿತ್ರ ರೀತಿರವರು ಮುಹೂರ್ತ ಅಂಡು ಒಂದು ಆಂಗುಳ್ಳ ಮುಹೂರ್ತ ಪಿಂಜ ಆಚರಣೆ ವಿಧಿ ವಿಧಾನ ಅಣ್ಣಿ ತರುಂಡು ಒಂದು ಅಣ್ಣನ ಕಪಕ ಮಹಾರಾಜೇಂದ್ರ ಕೋಲಪ್ಪ ಓಣ ತಮ್ಮೆ ತಾಯಿಕ್ ಬೊಳ್ಳೋಡು ಕುತ್ತೀಕ್ ಬೊಳ್ಳಿಗೆರೆ ಪಾಲಾಯಿ ಕುಮ್ಮಿಡಲೆ ಕೆಕೆಲೆ ಚಿತ್ತಾಲುಡಾಯಲೆ ಕೂಟಿ ಇഞ്ഞೋಡಿ ಕೋಡಿಯಾಯಿ ಅಚ್ಚಿನಾರು ಕುಟೀತು ಆನೆ ಕೊಂಬು ಕೊಯ್ಕತ್ತಿ ಕೈ ನೀಟಿ ಕೊಡುತ್ತೀತು ಪೊಮ್ಮಾಲೆ ಕೊಡುವುಕು ಪುತ್ತರೀರ ಮುಂಬಾಯಿ ಚಾಚಿ ಮೆಲ್ಲೆ ಪೋಯೋಳೋ ಮುತ್ತಪ್ಪಣೆ ಮಡುಚಿ. ಬೇಂದ್ರು ಕೋಲಪ್ಪಂಡ ಅಪ್ಪಣೆ ಪಡಂದ ಒಣತಮ್ಮೆ ಇಗ್ಗುತಪ್ಪಣ್ಣ ದೇವಸ್ಥಾನಕ್ಕೆ ಬಂದಿತ್ತು ಪುತ್ತರಿರ ಆಚಾರ ವಿಚಾರತ್ನ ಅಲ್ಲಿ ಪ್ರಚಾರ ಮಾಡಿಚಿ. ಪುತ್ತರಿ ಕುಂಜಿ ಚನ್ನ ದಿನಕ್ಕೆ ಮಿಂಜ ಇಗ್ಗುತಪ್ಪ ದೇವಸ್ಥಾನತ್ಲು ಪರದಂಡ ಒಕ್ಕಕಾರ ಅಯ್ಯಂಗೇರಿ ಕಣಿಯನ ಕಾಕಿತ್ತು ಶಾಸ್ತ್ರ ಬೆಪ್ಪ. ಶಾಸ್ತ್ರ ನೋಟಿತ್ತು ನಮ್ಮೆರ ದಿನತನೋ ನೆರೆ ಕಟ್ಟುವ ಕದಡುಪ ನೇರತ್ನೋ ಗೊತ್ತು ಮಾಡಿತ್ತು ಎಲ್ಲ ಕೊಡವಕ್ಕೆ ಅರಿಚಿಡುವ. ಪಂಡು ಮನೆ ಮನೆಗೆ ಅರಿಚಿಡುವ ಇಂಜತ್ತು. ಆಚೆಂಗಿ ಇಂದು ರೇಡಿಯೋ ಪತ್ರಿಕೆ ಉಳ್ಳಾನಗುಂಡು ಆಂಡ ಮೂಲಕವೇ ಎಲ್ಲಕ್ಕೂ ಅರಿಚಿಡುವ. ಇದನ್ನೇ ನಮ್ಮೆ ಕುರಿಪು ಒಂದು ಎಣ್ಣುವ. ನಮ್ಮೆರ ನಾಳು ನಿಶ್ಚಯ ಅನಪಿಂಜ ನಮ್ಮೆ ಕಿಂಜಿ ಚನ್ನ ದಿನಕ್ಕೆ ಮಿಂಜ ಆಯಾ ಊರುಕಾರ ಕೊಡವಂಗೆಲ್ಲ ಕೂಡಿ ಊರ ಮಂದಲು ಕೂಡಿತು ನಮ್ಮೆರ ಈಡು ಕಟ್ಟುವ. ಇದು ನಮ್ಮೆರ ಪ್ರಾರಂಭಕ್ಕೂ ನಮ್ಮೆ ಕೈಯಣೆಕ್ಕೂ ಓರು ತಟ್ಟುಮುಟ್ಟು ಬರತನಕ್ಕೆ ದೇವಳ ಬೋಡೋ ಆಚರಣೆ. ಈಡು ಕಟ್ಟುವ ದಿವಸ ಆ ಊರ್ರ ಪ್ರತಿಯೋರು ಕೊಡುವನು ಊರ್ರ ತಕ್ಕಣ ಮನೆಗೆ ಪೋಯ್ತು ಅಲ್ಲಿ ಊಟೋಪಚಾರ ತೂತಿತ್ತು ನಾಲು ಪೆರಿಯಂಗ ದುಡಿಕೊಟ್ಟಿಯಂಡು ವಾಲಗ ಸಮೇತ ಪುತ್ತರಿ ಪಾಟು ಪಾಡಿಯಂಡು ಮಂದಕ್ಕೆ ಪೋಪ. ಮಂದಕ್ಕೆತ್ತನದು ಬಾಳ ಬಾಳೆನ್ನಡ ಜಬ್ಬೂಮಿ ಬಾಳೋ ಜಬ್ಬೂಮಿ ಮೀದಲು ಪುಮಂದು ಬಾಳೋ ಪುಮಂದು ಮೀದಲು ದೇವಯ್ಯ ಬಾಳೋ ದೇವಂಗೊತ್ತಾಚಾರ ಪಾಡಿತೋ ಎಂಗ ಆಚಾರ ಪಾಡಿತು ಬೆಕ್ಕನಾಯಂಗ ಎಂದು ಪಾಡಿತು ದುಡಿಬೆಪ್ಪ. ಸರ್ವ ಜನಳು ಭೂಮಿಯು ಸುಖವಾಯ್ತು ಬಾಳಡು ಅನ್ನುವ ಈ ಆಶಯ ಹೆಚ್ಚಕ್ಕೂ ಶ್ರೇಷ್ಠ. ನಂಗಡ ಜನಡ ಮನಸ್ಸು ಹೆಚ್ಚಕ್ಕೂ ವಿಶಾಲ. ಮಂದಲು ಕೂಡ್ನ ಕೊಡವಂಗಡಾತ್ ನಾಲು ಪೆರಿಯ ಹಿಂಗ ಎಲ್ಲಡೋ ಪರವಾಯ್ತು ದೇವಳ ಹೋ ಇಗ್ಗುತಪ್ಪ ಹೋ ಹೋ ಕಾವೇರಮ್ಮೆ ಹೋ ಹೋ ಇಗ್ಗುತಪ್ಪ ಹೋ ಅಣ್ಯಂಡು ಈ ಪುಣ್ಯ ನಮ್ಮೆಕ್ಕೂ ಸಮಾರಂಭಕ್ಕೂ ದೇವಳ ಆಹ್ವಾನ ಮಾಡುವ. ಕೊಡವಡ ಎಲ್ಲ ನಮ್ಮೆ ನಾಳು ಗುರುನೋ ದೇವಳೋ ಬೋಡಿತೇ ಪ್ರಾರಂಭ ಆಪೋ. ಮಂದಲು ದೇವಳ ಕಾಕಿತನದು ಆಯಾ ಊರುಕಾರ ನಂಗಡ ಜಾನಪದ ಕಲೆಯಾನ ಕೋಲಾಟ, ಬೊಳಕಾಟ, ಪರಿಯಕಳಿ, ಚೆರಿಯ ಚೆರಿಯ ತಳಿ ರೂಪಕ ಇದನ್ನೆಲ್ಲ ಅಭ್ಯಾಸ ಮಾಡುವ. ಎನ್ನಗಣಕ ಪುತ್ತರಿ ಕೈಂಜ ಪಿಂಜ ಎಲ್ಲಾ ಊರುಕಾರಳು ಕೂಡುವ ನಾಡು ಮಂದಲು ತಂಗಡ ಕಲೆನ ಪ್ರದರ್ಶನ ಮಾಡಿತ್ತು ಎಲ್ಲಡ ಮೆಚ್ಚಿಗೆ ಪಡೆದ ಉಂಡು ಒಂದು. ಆಚಂಗಿ ಇಕ್ಕಿಕ್ಕ ಊರು ಮಂದಾಡು ನಾಡು ಮಂದಕ್ಕೆ ಕೂಡೋದಾಡು ಇದೆಲ್ಲ ಚೆನ್ನಂಗ ಊರ್ಲು ಬುಟ್ಟೇ ಪೋಯ್ತು. ಬಹುಶಃ ಅತಿ ವಿದ್ಯೆ ಕೀಳರಿಮೆ ಇದೆಲ್ಲ ಕಾರಣ ಅಂದು ತೋಂದುವ. ನಂಗಡ ಯುವಕ ಯುವಕತಿಯ ಅಂತೂ ಈ ತರ ಆಟಪಾಟನೆಲ್ಲ ಪಡಿಪದು ಜ್ಞಾನ ಕೇಡುಂದು ತಂಗಡ ಶ್ರೇಷ್ಠತೆ ಕಮ್ಮಿಯಾಯಿರ ಅಂದು ಜ್ಞಾನ ಮಾಡಿತ್ತು. ಯಾವ ತಾಂಡ ಸಂಸ್ಕೃತಿನ ಜಾನಪದ ಕಲೆನ ಉಳಿಕೆ ಮಾಡುವೋ ಅವನೇ ನೇರಾನ ಮನುಷ್ಯನಾಪಕ ಲಾಯಕ್. ತಂಗಡ ಜನಡಲ್ಲಿ ಉಳ್ಳ ಈ ಕೀಳರಿಮೆನ ಪೋಪು ಚಿಡುವ ನಿಟ್ಟಲು ಕೊಡೋ ಅಕಾಡೆಮಿ ನೇರಾಯ್ತು ಎಲ್ಲರೂ ಮೆಚ್ಚುವಂತ ಆಟಪಾಟ ಪಡಿಪು ಕಾರ್ಯಕ್ರಮತ್ನ ಎಲ್ಲ ಮೂಲೆಯಲ್ಲೂ ನಡತಿತ್ತು ಯಶಸ್ವಿ ಆಯ್ತು. ಪುತ್ತರಿ ಮುಖ್ಯವಾಯ್ತು ದಂಡು ದಿನ ನಡಪ. ಅದೇ ದೇವ ಪೊಳುದು ಅಥವಾ ಅರಮನೆ ಪೊಳುದು, ಪಿಂಜೊಂದು ನಾಡು ಪೊಳುದು. ದಾರೆಲ್ಲ ಬೈಟಿ ಪುತ್ತರಿ ಮಾಡುವೋ ಆಂಗ್ ದೇವ ಪೊಳುದೊಂದು, ಪಿತ್ಯಾಂದು ಪೋಲು ಮಾಡುವ ಪುತ್ತರಿಕ್ ನಾಡು ಪೊಳುದೊಂದು ಅಣ್ಣುವ. ಇನ್ನನೆ ದಂಡು ದಿನ ಪುತ್ತರಿ ಆಚರಣೆ ಮಾಡೋಕೆ ಕಾರಣ ಪಂಡು ಅರಮನೆ ಪಾರಕಾರ ಸರದಿರ ಪ್ರಕಾರ ಐಂಡೈಂಡ ಮನೆಕ್ ಪುತ್ತರಿಕೆ ಎತ್ತುವಕ್ಕೆ ಸಹಾಯ ಆಡಂದೇ ಆಯ್ತುಂಡು. ಈ ಪದ್ಧತಿ ಇನ್ನೂ ಕೆಲವು ಊರ್ಲು ಆಯಂಡೇ ಉಂಡು. ಇದು ನಿಕ್ಕೊಂಡು ನಂಗೆಲ್ಲ ಒಂದು ಅಣ್ಣುವನ ಕಾಟುವಕ್ಕೂ ಒತ್ತೊರ್ಮೆಕ್ಕೂ ನಂಗೆಲ್ಲ ಒರೇ ದಿನ ಪುತ್ತರಿ ಆಚರಣೆ ಮಾಡುವನಕ್ಕೆ ಆಂಡು. ನಮ್ಮೆರಂದು ಪ್ರತಿಯೋರು ಕೊಡುವನು ಅವ ಎಲ್ಲೇ ಉಂಡೆಂಗು ತಾಂಡ ಮನೆಗೆ ಎತ್ತಿತ್ತೇ ಎತ್ತುವ. ಅಂದು ಎಲ್ಲರೂ ತಂಗಡ ಮನೆರ ಎತ್ತು ಕಡಿಚೇಳ ಕತ್ತಿತು, ಮನೆಕ್ ಚುಣ್ಣ ಮುಕ್ಕಿತು, ಚೆಂಡು ಪೂವು ಮಾಂಗೆ ತೊಪ್ಪು ತೋರಣ ಕಟ್ಟಿತು ಅಲಂಕಾರ ಮಾಡುವ. ಆ ದಿನ ಪಲುಂಬುನೋ ಮೇದ ಪುತ್ತರಿ ಕುಕ್ಕೆನೋ, ಐರಿ ಪುತ್ತರಿ ಕುತ್ತಿನೋ, ಕೊಲ್ಲ ಕೊಯ್ಕತ್ತಿನೋ, ಕುಂಬಾರ ಪುತ್ತರಿ ಕುಡಿಕೆನೋ ಮಾಡಿತ್ತು ಆಯಾ ಮನೆக்கு ಕೊಡುಪದು ಉಂಡು. ಆಯಾ ಊರರ ಶಾಂತಿಕಾರ ಪಟ್ಟ ಆ ಊರರ ಎಲ್ಲ ಮನೆಗೆ ಪೋಯ್ತು ತೀರ್ಥತ್ನೋ ಚಾಂದನೋ ಕೊಡ್ತಿತ್ತು ಮನೆನ ಶುದ್ಧ ಮಾಡುವ. ಇನ್ನನೆ ಪುತ್ತರಿ ಕೆಲಸತ್ರ ಮೀದ ಅಂದು ಮನೆಕ ಬಂದ ಇಂಗಕ್ಕೆಲ್ಲ ಅಕ್ಕಿ, ತೆಂಗೆ, ಕಳಂಜಿ, ಬಾಳೆಪಣ್ಣು, ಬೆಲ್ಲ, ತಂಬುಟು ಪೊಡಿನೆಲ್ಲ ಕೊಡುಪದು ನಂಗಡ ಪದ್ಧತಿ. ಪುತ್ತರಿರಂದು ಬೈಟ್ ಇಗ್ಗುತಪ್ಪ ದೇವಸ್ಥಾನದ ತೀರ್ಮಾನ ಮಾಡಿನ ಪೋಲೆ ಸಮಯಕ್ಕೆ ಸರಿಯಾಯ್ತು ಚಾಣಮುಕ್ಕಿತ್ತು ಶುದ್ಧವಾನ ಮನೆರ ಎದಿಕೆರ ಪಟ್ಟಿಲು ಪಲುಂಬು ಬಿರಿಚಿ ಆಂಡ ಮೇಲೆ ತಳಿಯ ತಕ್ಕಿ ಬಳಕನ ಪೂರ್ವಾಭಿಮುಖವಾಯಿತು ಬೆಚ್ಚಿತ್ತು ಆಂಡ ಪಕ್ಕತಲೆ ಮಿಂಜಲೆ ತಯಾರಿ ಮಾಡಿತು ಬೆಚ್ಚ ಪುತ್ತರಿ ಪಚ್ಚಿಯ ಬೆಚ್ಚಿತಿಪ್ಪ. ಅದಲು ಕುಮ್ಮಿಡಲೆ, ಕೇಕೆಲೆ, ಆಲೆ ಎಲೆ, ಇಂಜೋಡಿ ಕಡಿ ಪಿಂಜ ಅಚ್ಚಿನಾರ್ನ ದುಂಬು ಚಿಟಿತಿಪ್ಪ. ಈ ಎಲೆನೆಲ್ಲ ಒಂದಾಂಡ ಮೇಲೆ ಒಂದು ಬೆಚ್ಚಿತ್ತು ತುರುಟಿತ್ತು ಆನ ಅಚ್ಚಿನಾರ್ಲು ಕಟ್ಟುವ. ಇದನ್ನೇ ನೆರೆ ಕಟ್ಟುವ ಅಣ್ಣುವ. ಇಂಡ ಒಳಕು ಬೈಯಂಜ ಅರ್ಥ ಬಂದ ಕದ ತುಂಡು ನಡುವ. ಬಹುಶಃ ಇದು ಪ್ರಕೃತಿ ಎಂದೂ ಫಲಪುಷ್ಪ ಸಮೃದ್ಧಿ ಆಯಿತು ಸಸ್ಯಶ್ಯಾಮಲೆ ಆಯಿತಿರಡು ಅನ್ನುವ ಆಶಯವಾಯಿತಿಕ್ಕು.
ಪೊರ್ಮೆ ಪಟ್ಟಿಲು ಆಣಾಳ ನೆರೆಕಟ್ಟಿಯಂಡಿಪ್ಪಕ ಅಡಿಗೆ ಮನೆಯಲ್ಲಿ ಪೊಣ್ಣಾಳ ಬಳ್ಳಪಾನಿ ನೆರಪ. ಇದು ஒரு ಪುತ್ತರಿ ಪಚ್ಚಿಯ ದುಂಬ ನೆಲ್ಲು ದುಂಬು ಚಿಟ್ಟಿತ್ತು ಆಂಡ ಮೇಲೆ ಓರು ಸೇರ್ಲು ದುಂಬ ನೆಲ್ಲು ದುಂಬು ಚಿಟ್ಟಿತ್ತು ಆಂಡ ಮೇಲೆ ಓರು ಮಾನ ದುಂಬ ಅಕ್ಕಿ ಬೆಚ್ಚಿತ್ತು ಪಕ್ಕದಲ್ಲೇ ஒரு ಪುತ್ತರಿ ಕುಡಿಕೆ ದುಂಬ ಅಕ್ಕಿ ಪೊಡಿ ದುಂಬು ಚಿಟ್ಟಿತ್ತು ಬೆಪ್ಪ. ಆಂಡ ಕೂಡೆ ஒரு ಪುತ್ತರಿ ಕುತ್ತಿಲು ಚೆನ್ನ ಪಾಲು ತೇನು ನೆಯ್ಯಿ ಎಳ್ಳು ಶುಂಠಿ ಚೂರು ತೆಂಗೆ ಚೂರು ಕೈಪಕೆ ಮುಳ್ಳು ಪಿಂಜ ಪೆರುಂಬು ಕೊಡಿ ಇಟ್ಟಿತ್ತು ஒரு ಕೊಯ್ಕತ್ತಿನೋ ಅದ್ಲು ಬೆಚ್ಚಿತಿರೋಂಡು. ಇಂಡ ಕೂಡೆ ஒரு ಮುಕ್ಕಾಲಿಲ್ ತಳಿಯ ತಕ್ಕಿ ಬೊಳಕು ಆಂಡ ಮೇಲೆ ಕೊಡಿಯಲ ಅಡಿಕೆನೋ ಬೆಚ್ಚಿತ್ತು ಧಾನ್ಯಲಕ್ಷ್ಮಿನ ಮನೆಗೆ ಆಹ್ವಾನ ಮಾಡಿಕೊಳ್ಳ ಸಿದ್ಧತೆನ ಪೊಣ್ಣಾಳ ಮಾಡುವ. ಈ ಕ್ರಿಯೆನೆ ಬಳ್ಳಪಾನಿ ನೆರಪು ಅನ್ನುವ. ಈ ಬಳ್ಳಪಾನಿನ ಮನೆರ ಪೆರಿಯ ಮುತ್ತೈದೆ ನೆಲ್ಲಕಿರಡಿಲು ಬೆಚ್ಚಿತ್ತು ಕೈ ತೊತ್ತವ. ಈ ಎಲ್ಲ ಕ್ರಿಯೆ ಬದುಕಲು ಬಪ್ಪ ಕಷ್ಟ ನೀಂಗಿತ್ತು ಧಾನ್ಯ ಸಮೃದ್ಧಿಲು ಪೊಲಂಜಿ ಬರಡು ಅನ್ನುವ ಸಂಕೇತವೇ ಆಯ್ತುಂಡು. ನೆರೆ ಕಟ್ಟುವ ಕೆಲಸ ಆನಪಿಂಜ ಮನೆರ ಹಿಂಗೆಲ್ಲ ಕೂಡಿ ಪುಕ್ಕನ ಪುತ್ತರಿ ಕಳಂಜಿರ ಕೂಡ ಸಕ್ಕರೆ ನೆಯ್ಯಿ ತೆಂಗೆನ ಕೂಟಿಯಂಡು ಫಲಾಹಾರ ಮಾಡುವ. ಕದು ಅರ್ಪకు ಪೋಪವು ಬರುಂಗೆಲತು ಪೋಪಕಾಗ ಅನ್ನುವ ಪದ್ಧತಿ ಕೊಡವಡಲ್ಲಿ ಉಂಡು. ಫಲಾಹಾರ ಅನ್ನೋದು ಮನೆರ ಪೆರಿಯವ ಕೊಡೋ ಉಡುಪುಲು ನೆಲ್ಲಕಿರಡಿಲ್ ನಿಪ. ಅಕ್ಕ ಮನೆಕಾರ ಎಲ್ಲರೂ ನೆಲ್ಲಕಿರಡಿಲು ಕೂಡಿತು ಏದು ಕಾರ್ಯಕ್ಕೂ ವಿಘ್ನ ಇಲ್ಲ ತಾಡು ದೇವಳ ಇನ್ನನೆ ಬೋಡ್ಯವ. ಕಾಲವರಂಡೆ ಕೋರಮ್ಮ ಪುತ್ತರಿ ಪೊಳ್ದು ಕೋವಕ್ಕು ಪೋಪಂಗಾಯ್ತು ಪೊಳ್ದು ಕುತ್ತಿ ಅಡ್ಪಲ್ಲಿಕ್ ತಟ್ಟುಮುಟ್ಟಿಲ್ಲ ತನಕ್ಕೆ ನಡತಿ ತಪ್ಪ ಭಾರ ಇಗ್ಗು ತಪ್ಪಂಗು ಕಾವೇರಮ್ಮೆಕು ನಂಗಡೆಲ್ಲಡ ಮಮ್ಮರಿಂಜ ಮಾಗುರುಕು ಕೂಡಿ ತುಂದು ಅಣ್ಣಿತು ಪೆರಿಯ ಇಲ್ಲಂಗಿ ಮನೆರ ಬೋರೆ ಪೆರಿಯ ಮಕ್ಕ ಕುತ್ತಿನೋ ಕತ್ತಿನ ಮಂಡೆಲು ಪೊರತಂಡು ಅವಂಡ ಮಿഞ്ഞಲು ತಳಿಯ ತಕ್ಕಿ ಬೊಳಕು ಪುಡಿಚಂಡ ஒரு ಕನ್ಯೆಯು ಪಿಂಜ ಬೆಂಬರತ್ತು ಆ ಮನೆಗೆ ಕೂಡಿನ ಮಕ್ಕಳು ಆಳಳು ಎಲ್ಲಂಗೂಡಿ ಬೇಲುಕು ಪೋಪ. ಇನಿ ಚೆನ್ನಂಗು ಊರ್ಲು ಐಂಡ ಐಂಡ ಮನೆಂಜ ಎಳಿಂಜ ಎಲ್ಲರೂ ಪೋಯ್ತು ಅಂಬಲತ್ತು ಇಲ್ಲಂಗಿ ದೇವಸ್ಥಾನತ್ತು ಕೂಡುವ. ಅಲ್ಲಿಂಜ ದುಡಿತಾಳ ಸಮೇತ ದೇವಡ ಬೇಲ್ಕೋ ಅಲ್ಲಿಂಗೆ ಐಂಡ ಐಂಡ ಬೇಲ್ಕೋ ಪೋಯ್ತು ಕುತ್ತಿ ಎಡ್ತವ ಕುತ್ತಿಲುಳ್ಳ ಪಾಲು ತೇನು ಮಿಶ್ರಣತ್ನ ಬೊಳೆರ ಬುಡಕು ಬುಕಿತ್ತು ಓರು ನೆರೆನ ಅಡ್ತಿತ್ತು ಬೊಳೆರ ಬುಡಕು ಕಟ್ಟಿತ್ತು ಪೊಲಿ ಪೊಲಿ ದೇವ ಅಂದಣ್ಣಿತ್ತು ಕದನ ಕೊಯ್ಯುವ. ಅಕ್ಕ ಅಲ್ಲಿ ಇಂಜ ಇಂಗಡಾತು ಒಬ್ಬ ಬೊಡಿ ಬೆಪ್ಪ ಬಾಕಿ ಉಳ್ಳ ಹಿಂಗೆಲ್ಲ ಕುತ್ತಿಕಾರಂಡ ಕೈಂಜ ಕದನ ಕಟ್ಟಂಡು ಪೊಲಿ ಪೊಲಿ ದೇವ ಅಂದ್ ಕಾಕಿಯಂಡು ಇರಣೆಕ್ ಕುತ್ತಿಕಾರ ತಾಂಡ ಕುತ್ತಿರೊಳ್ಳು ಕದನ ಅಟ್ಟಂಡು ತಳಿಯಕ್ಕಿ ಬೊಳಕಾಯ್ತು ಮಿഞ്ഞಲು ನಡಪ. ಬಾಕಿ ಉಳ್ಳವು ಪೊಲಿ ಕಾಕಿಯಂಡು ಬೈಯಲು ಬಪ್ಪ. ಇಲ್ಲಿ ತಿತ್ತುಬಡಿ ಬೆಪ್ಪ ಪದ್ಧತಿ ಪುತ್ತರಿರ ಸಂಭ್ರಮ ಪಿಂಜ ಕದು ಎಡುತ್ತದು ಸುತ್ತಮುತ್ತು ಎಲ್ಲಕ್ಕೂ ಗೊತ್ತಾಡಂದೇ ಆಯ್ತುಂಡು. ಕದು ಎಡತ ಪಿಂಜ ಊರ್ರ ದೇವಸ್ಥಾನಕ್ಕೆ ಕದು ಇಟ್ಟಿತ್ತು ಐಂಡ ಐಂಡ ಒಕ್ಕಿ ಕಳಕು ಪೋಯ್ತು ಅಲ್ಲಿ ಕದು ಇಟ್ಟಿತ್ತು ಬೋಟಿಕ್ ನೆರೆ ಕಟ್ಟಿತ್ತು ಐಂಡ ಐಂಡ ಮನೆಕ್ ಬಪ್ಪ. ಮನೆಕ್ ಕದು ಎಡ್ತ ಬಪ್ಪಕ ಮನೆರ ಮುತ್ತೈದೆ ಒಬ್ಬ ಮನೆರ ಎದಿಕೆ ಪಡಿರಲ್ಲಿ ನಿಂದಿತ್ತು ಕದಕ್ ಅಕ್ಕಿ ಚಾಡಿತ್ತು ಕದ್ರ ಕಾಲು ಪುಡಿಚಿತ್ತು ಕುತ್ತಿ ಎಡ್ತವಂಡ ಕಾಲು ಕತ್ತಿತ್ತು ಪಾಲು ಕೊಡ್ತಿತ್ತು ಭಕ್ತಿಪೂರ್ವಕವಾಯ್ತು ಧಾನ್ಯಲಕ್ಷ್ಮಿನ ಮನೆರೊಳಕು ಬಪ್ಪು ಚಿಟ್ಟವ. ಅಂದು ಕದು ಎಡ್ತ ಕುತ್ತಿಕಾರನು ಎಲ್ಲಾಡೋ ದೃಷ್ಟಿಲು ಪುಣ್ಯವಂತ ಅವಂದ ಆಡೋ ಕಾಲು ಪುಡಿಪಾಗ ಬೇಲಂಜ ಬಂದ ಕದನ ಕುತ್ತಿ ತಳಿಯಕ್ಕಿ ಬೊಳಕು ಸಮೇತ ನೆಲ್ಲಕಿರಡಿಲ್ ಬೆಚ್ಚಿತ್ತು ಮಿഞ്ഞಲೇ ಮಾಡಿತು ಬೆಚ್ಚ ನೆರೆರೊಳ್ಕು ಪುದಿಯ ಕದು ನಟ್ಟಿತ್ತು ಓರಂದಾನೆ ಮನೆರ ಎದಿಕೆಕ್ ಪತ್ತಾಯಕ್ ಕೊಟ್ಟುಕ್ ಕಂತರಕ್ ವಾಹನಕ್ ತೆಂಗೆ ಮರಕ್ ಎಲ್ಲ ಕಟ್ಟುವ. ಅಲ್ಲಿಂಜ ಎಲ್ಲರೂ ಪೆರಿಯ ಇಂಡ ಕಾಲು ಪುಡಿಚಿ ಆಶೀರ್ವಾದ ಪಡಂದವ. ಇದೆಲ್ಲ ಆನದು ಕುತ್ತಿ ಅಡತವ ಏಳಕ್ಕಿ ಪುಟ್ಟನ ಮಾಡುವ. ಇದಿಲು ಅಕ್ಕಿ ಪೊಡಿ, ಎಳ್ಳು, ಶುಂಠಿ, ತೆಂಗೆಚೂರು, ಕೈಪಕೆ ಮುಳ್ಳು, ಬಾಳೆಪಣ್ಣು, ಪಿಂಜ ಕಲ್ಲು ಪರ ಇದನ್ನೆಲ್ಲ ಕೂಟಿತ್ತು ಕಲಂದಿತ್ತು ಈ ಮಿಶ್ರಣತ್ನ ವಾರಂದೇ ಆಲೆ ಎಲೆರ ಮೇಲೆ ಚೆನ್ನ ಚೆನ್ನ ಇಟ್ಟಿತ್ತು ಚತ್ತ ಇಂಡ ಪೆದತ್ಲು ತಾಮನೆ ಮೂಡಿಯಡ ಪೆದತ್ಲು ಬಾಡೆಲು ಬುಟ್ಟಕ್ಕೆ ಕಂಚಿತ್ತು ಅಂಟುಚಿಡುವ. ಅಂಟು ಚೆಂಗಿ ಚತ್ತ ಇಂಗಕ್ಕೆ ತೃಪ್ತಿ ಆಯಿತು ಅನ್ನುವ ನಂಬಿಕೆ ಉಂಡು. ಬಾಕಿನ ಅಲ್ಲಿ ಉಳ್ಳ ಇಂಗಕ್ಕೆಲ್ಲ ಚೆನ್ನ ಚೆನ್ನ ತಿಂಬಕ್ಕೆ ಕೊಡಪ. ಅನ್ನನಿ ತಿಂಬಕ ಕಲ್ಲು ಕಿಟ್ಟು ಚೆಂಗಿ ಕಲ್ಲಾಯುಷ್ಯ ಅಂದು ಅನ್ನುವ. ಬಹುಶಃ ಈ ಏಳಕ್ಕೆ ಪುಟ್ಟರ ಉದ್ದೇಶ ಜೀವನತ್ ಮನುಷ್ಯ ಬಂದ ಕಷ್ಟತ್ನೋ ಸುಖತ್ನೋ ಸಮಾನವಾಯಿತು ಅಡ್ತಗೊಂಡೊಂದೇ ಆಯ್ತಿಕ್ಕು. ಪುದಿಯ ಕದು ಬಂತು ಮನೆಗೂ ಕೂಡುವುದು ಆ ಮನೆರ ಮುತ್ತೈದೆಯೊಬ್ಬ ಕದು ಕೊಲೆಂಜ ಚೆನ್ನಂಗ ನೆಲ್ಲು ನಡತಿತ್ತು ಆನ ತೊಲ್ಚಿತ್ತು ಪಳಿಯ ಅಕ್ಕಿರ ಕೂಡ ಇಟ್ಟಿತ್ತು ಪುದಿಯಕ್ಕಿ ಪಾಯಸ ಮಾಡುವ. ಅಡಿಗೆಲ್ಲ ಆನದು ಎಲ್ಲಾ ತರತರ ಪದಾರ್ಥತ್ನ ಮಿഞ്ഞಲೇ ಎಡತಿತ್ತು ನೆಲ್ಲಕ್ಕಿಲೋ ಇಲ್ಲಂಗಿ ಕನ್ನಿಕೊಂಬರೆಲೋ ಮೀದಿ ಬೆಪ್ಪ. ಮೀದಿ ಬೆಚ್ಚಿತಾನ ಪಿಂಜ ಮನೇಲಿ ಎಲ್ಲರೂ ಒಕ್ಕಚ್ಚ ಅಳತಿತ್ತು ಉಂಬ. ಅಂದೇ ತರ ವಿಶೇಷ ಹಣ್ಣು ಚೆಂಗಿ ತಂಬುಟ್ಟು ಮುದ್ದೆ. ಪುತ್ತರಿ ಕೈಂಜಾಂಡ ಪಿತ್ಯಾಂದು ಎಲ್ಲರೂ ಆಯಾ ಊರು ಮಂದಲು ಕೂಡುವ. ಸುಮಾರುಕ್ಕೆ ಎಲ್ಲಾ ಕೊಡೋಳು ಕೊಡೋಳು ರೂಪಲು ಬಪ್ಪ. ಅಲ್ಲಿಂಜ ನಾಲು ಪೆರಿಯ ಇಂಗ ದೇವಳ ಕಾಕಿತ್ತು ಅಲ್ಲಿ ಕೂಡುನ ಪೆರಿಯ ಇಂಗಳೋ ಅಳಿಯ ಇಂಗಳೋ ಕಾಕಿಯಂಡು ಕೋಲುಕು ಇಳಿಯುವ. ಮೇದಂಡ ಕೊಟ್ಟಕ್ಕೆ ಸೆರಿಕ್ ಕೋಲು ಪೊಯ್ಯುವ ವಿನ್ಯಾಸತ್ನ ಬದಲು ಮಾಡುವಕ್ಕೆ ಮಿഞ്ഞಲ್ ಆಡುವ ಕುಹ ಅಣಿಯಂಡು ಆಡುವ. ಆಡುವಕ ಎಲ್ಲರೂ ಇನ್ನನೆ ಬಾಯಿ ತರ ಕೊಡಪ. ಊರುಡ ಮಂದುಲು ಕೋಲು ಕಿಳಂಜ ಪೊಯ್ಲೇ ಪೊಯ್ಲ, ಇಗ್ಗೂ ತಪ್ಪಂಡ ಕೋಲಾಟ ಕೊಪ್ಪು ಪೊಯ್ಲೇ ಪೊಯ್ಲೆ, ಕೊಟ್ಟು ಮರಿಯಣೆ ಕೋಲು ಮರಂಜ ಪೊಯ್ಲೇ ಪೊಯ್ಲ, ಕೋಲು ಮರಿಯಣೆ ಬಾಲ ಮರಂಜ ಪೊಯ್ಲೇ ಪೊಯ್ಲೆ, ಚೆಂಡು ತೂರೆ ಕೋಲು ಪಾತೂರೆ ಕೋಲು ಪೊಯ್ಲೇ ಪೊಯ್ಲ, ಪಾತೂರೆ ಕೋಲುக்கு பொன்னுர ಗೆಜ್ಜೆ ಪೊಯ್ಲೇ ಪೊಯ್ಲೆ, ಗೆಜ್ಜೆ ಕುಲೋಕಿಯಂಡ ಆಡುವ ಬಾಲ ಪೊಯ್ಲೇ ಪೊಯ್ಲೆ. ಕೋಳ್ಕಳಿ ಅನ್ನೋದು ಚೆನ್ನಂಗ್ ಕಿರುಹಾಸ್ಯ ಪ್ರದರ್ಶನ ಇಪ್ಪ. ಇದೆಲ್ಲ ಆಯ್ತ ಅನ್ನೋದು ಆಟರ ಕಡೇ ಆಟ ಅನ್ನ ಪರಿಯ ಕಳಿ ಶುರುವಾಪ. ಖುಷಿ ಉಳ್ಳ ಹಿಂಗೆಲ್ಲ ಪರಿಯ ಪಿಂಜ ತೂರೆ ಕೋಲು ಪುಡ್ಚಂಡು ಪರಿಯ ಕಳಿ ಕಳಿಯುವ. ಅಡ್ತೆ ಕೈಲು ಪರಿಯ ಬಲ್ತೆ ಕೈಲು ತೂರೆ ಕೋಲು ಪುಡ್ಚಂಡು ಇನ್ನನೆ ಎಣ್ಣಿಯಂಡು ಅಪ್ಪರ ಇಪ್ಪರ ಪೊಜ್ಜಂಡು ತಡತಂಡು ಆಡುವ. ನಾನು ಬಾಳು ನೀನು ಬಾಳು ಅಡಕೂಡೆ ಇಳಿಯುವ ಸಂಗಾದಿ ಬಾಳು, ಇಗ್ಗೂ ತಪ್ಪ ಬಾಳು ಬೈತೂರಪ್ಪ ಬಾಳು, ಈ ಲೋಕತ ಜನರೆಲ್ಲ ಬಾಳು.
ಪೊಯ್ತು ವಿಪರೀತ ಮಟ್ಟಕ್ಕೆ ಪೋಚೆಂಗಿ ಪಕ್ಕ ತುಳ ಇಂಗ ತಡಪ. ಪರಿಯಕಳಿರ ಕಡೆಯಲು ಕಳಿಕಳಿಂಜ ಜೋಡಿಯ ಪರಸ್ಪರ ತಬ್ಬಿಯಂಡು ಅಲ್ಲಿಂಜ ನೀಂಗುವ. ಈ ಪರಿಯಕಳಿ ನಂಗಡ ವೀರ ಜನಡಲ್ಲಿ ಇಂಜ ಯುದ್ಧೋತ್ಸಾಹತ್ನೋ ಯುದ್ಧ ಕಲೆನೋ ಕಾಟುವವರು ಅಣುಕು ಯುದ್ಧ. ಇನ್ನನೆ ಐಂಡ ಐಂಡ ಊರ್ಲು ಐಂಡ ಐಂಡ ಕಲೆನ ಪ್ರದರ್ಶನ ಮಾಡಿತಾನದು ಆಯಾ ಊರುಕಾರ ಎಲ್ಲರೂ ಬಂತು ಕೂಡುವ ನಾಡು ಮಂದಲು ತಂಗಡ ಕಲೆನ ಪ್ರದರ್ಶನ ಮಾಡಿತ್ತು ಎಲ್ಲಡ ಮೆಚ್ಚಿಗೆನ ಪಡಂದವ. ನಾಡು ಮಂದು ನಲ್ಲ ಚಾಯಲು ತಂಗಡ ಕಲೆನ ಪ್ರದರ್ಶನ ಮಾಡಿನ ಊರುಕಾರಕ್ಕೆ ಪ್ರತ್ಯೇಕ ಪ್ರತ್ಯೇಕ ಬಹುಮಾನ ಇಪ್ಪ. ಮಂದಲು ಆಟುಪಾಟು ತೀಂದ ಪಿಂಜ ಆಯಾ ಊರುಕಾರ ಊರುಲುಳ್ಳ ಪ್ರತಿ ಕೊಡವಡ ಮನೆಕ್ ದುಡಿ ಕೊಟ್ಟಾಯ್ತು ಪೋಯ್ತು ಆ ಮನೆರ ಪೆರಿಯಂಗಳೋ ಕಾರಣನೋ ಬೆಂದುವಳೋ ಪಾಡುವ. ಇದಂಗ ಮನೆ ಪಾಟು ಅಣ್ಣುವ. ಇದು ಬಾಳೋ ಪಾಟರನ್ನಕ್ಕೆ ಇಪ್ಪ. ಆಚಂಗಿ ಮಧ್ಯ ಮಧ್ಯ ಆ ಮನೆರ ಪೆರಿಯ ಉಂಡ ಪೆದತ್ನೋ ಅವ ಮಾಡಿನ ಸಾಧನೆನೋ ಹೊಗಳಿತ್ತು ಪಾಡುವ. ಇಂಡ ಕೂಟಕ್ಕೆ ಪ್ರತಿ ಮನೆಲೂ ತಾಲಿಪಾಟು ಪಾಡುವ. ಇದು ತಮಾಷಿರ ರೂಪತ್ರ ஒரு ಪಾಟು. ಇಂಡ ಉದ್ದೇಶ ಬದುಕಲಿ ಎಂತ ಕಷ್ಟ ದುಃಖ ಉಂಡೆಂಗಿಯೂ ಆನ ತಳಿಚಿತು ಮರಕಡು. ಆ ಪಾಟು ಸಾಮಾನ್ಯವಾಯ್ತು ಈ ರೀತಿ ಇಪ್ಪ. ತಾಲಿಲೆಲ್ಲೇ ಲೆಲ್ಲೆ ತಾಲಿಲೆಲ್ಲೇಲ ತಾಲಿಯಡೆಂಬದು ಪಿಚ್ಚೊಳೆ ತಾಲಿ ತಾಲಿಲೆಲ್ಲೇಲ ಅರುಜಿ ಬೋಟೊಳಿ ಚಂದ ಪಂಡಾಕ ತಾಲಿಲೆಲ್ಲೇಲ ಚಂದ ಪಂಡಾಕತ್ ഞಂಡ್ರ ಸೂರೆ ತಾಲಿಲೆಲ್ಲೇಲ ವರಂದ ഞಂಡುக்கு இரண்டு ಕೊಂಬು ತಾಲಿಲೆಲ್ಲೇಲ ಮಾವಂಡ ಪೊರಮೆ ಐಮರ ತಿಕ್ಕು ತಾಲಿಲೆಲ್ಲೇಲ ಮಾವಿರ ಪೊರಮೆ ಒಲೆ ಕಟ್ಟಲಿಕ್ಕು ತಾಲಿಲೆಲ್ಲೇಲ. ಇನ್ನನೆ ಮನೆ ಪಾಟು ಪಾಡುವಕ ಪಾಡುವ ಇಂಗಕ್ಕೆ ಆ ಮನೆಕಾರ ಮರ್ಯಾದೆ ಪಣ ಕೊಡ್ಕೊಂಡು ಪಿಂಜ ಊಟೋಪಚಾರತ್ನೋ ಮಾಡೋಂಡು. ಆ ಚೆಂಗಿ ಇಕ್ಕಿಕ್ಕ ಮನೆ ಪಾಟಂತೂ ಸುಮಾರು ಊರಲ್ಲಿ ನಿಂದು ಪೋಯ್ತು. ಇದಂಗು ಕೂಡ ನಂಗಡಲ್ಲಿ ಉಳ್ಳ ಕೀಳರಿಮೆಯೇ ಕಾರಣ. ಪಂಡು ಜನ ಎಲ್ಲ ಹೆಚ್ಚಕ್ಕೂ ಒಗ್ಗಟ್ಟಾಯ್ತು ಕೂಡಿತ್ತು ಸಂತೋಷತ್ತು ಪಿರಿಯುವಂಜತ್. ಇಂದು ಮನೆಕಾರಂಗಕ್ಕೆ ಮನೆಕಾರಳೇ ಶತ್ರು ಆಯಂಡಿತು. ಇಂದು ಆ ವಿಶಾಲ ಮನೋಭಾವ ಪೋಯ್ತು ಎಲ್ಲಡ ಅಲ್ಲೆಂಗು ಚೆನ್ನಂಗ ಮನಸ್ಸು ಚುಂಡಿ ಪೋಯ್ತು. ಪುತ್ತರಿರ ಆಖೀರಿಗಟ್ಟ ಊರೊರ್ಮೆನ ಆಚರಣೆ ಮಾಡುವ. ಊರೊರ್ಮೆ ಅಣ್ಣಕ ಊರುಕಾರ ಎಲ್ಲರೂ ಓರ್ ಜಾಗತ್ತು ಕೂಡಿತು ನಮ್ಮೆರ ಸಂದರ್ಭತ್ತೇ ಆಡು ಇಲ್ಲೆಂಗಿ ಬೋರೆ ಏದೆಂಗಿ ರೀತಿ ಜಗಳ ಬಕಣ ನಿಷ್ಠುರಾಯ್ತುಣೆಂಗಿ ಅದ್ನೆಲ್ಲ ತೀತಿತ್ತು ಇನ್ಯೋರು ಪುತ್ತರಿಗೆತ್ತಣೆ ಒತ್ತೋರ್ ಮೇಲೆ ಇರೋಂಡು ಎಣ್ಣಿಯಂಡು ಎಲ್ಲರೂ ಕೂಡಿ ಸಂತೋಷತ್ ಉಂಡು ಕುಡ್ಚಿ ಪಿರಿಯೋದೇ ಆಯ್ತುಂಡು. ಇನ್ನನೆ ಸಂತೋಷತ ಆಚರಣೆ ಮಾಡುವ ಈ ಪುತ್ತರಿ ನಂಗಡೆಲ್ಲಾಡೋ ಪದ್ಧತಿ ಸಂಸ್ಕೃತಿ ಆಚಾರ ವಿಚಾರ ಒಗ್ಗಟ್ಟನ್ನ ಎಡ್ತು ಕಾಟುವಂತ ஒரு ನಮ್ಮೆ. ಇಂಥ ஒரு ವಿಶೇಷಪಟ್ಟ ಅರ್ಥವತ್ತಾನ ஒரு ನಮ್ಮೆ ಬಾರೆಲ್ಲಿಯೂ ಕಾಂಬಲೆ. ಆನಗುಂಡು ಈನ ನಂಗ ಆಪಚ್ಚಕ ಪಂಡೆತನಕ್ಕೆ ಆಚರಣೆ ಮಾಡಿಯಂಡೆ ಮಿഞ്ഞತ್ರ ಜನಾಂಗಕ್ಕೆ ஒரு ಕೊಡುಗೆರನ್ನಕ್ಕೆ ಕೊಡುಪ ಬುದ್ಧಿವಂತಿಕೆ ನಂಗಡದಾಂಡು. ಇದನ್ನ ಇನ್ನನೇ ಮಿഞ്ഞಕ ನಡತ ಚೆಂಗಿ ಆ ನಮ್ಮೇಲು ನಂಗ ಕದ ಅರ್ಪಕ ಎನ್ನನೆ ಪೊಲಿ ಪೊಲಿಯೇಂದು ಕಾಕಿತ್ತು ಧಾನ್ಯಲಕ್ಷ್ಮಿನ ಮನೆ ದುಮ್ಮು ಅನ್ನನೆ ನಂಗಡ ಇಗ್ಗುತಪ್ಪ ಕಾವೇರಮ್ಮೆ ಮಿಂಜಕ್ಕೂ ಈ ಕೊಡಗಿನ ಧಾನ್ಯ ಸಮೃದ್ಧಿಯಾಯಿತು, ವಿದ್ಯೆ ಬುದ್ಧಿ ಕೊಡ್ತಿತ್ತು ಕಾಪಾಡುವಾತು ಏದೂ ಸಂಶಯ ಇಲ್ಲ. ಪೊಲಿ ಪೊಲಿ ದೇವಾ.
ಇಚನೆರ ಶ್ರೀ ಮಾಳೇಟಿರ ಬಿ ಕಾವೇರಿಯಪ್ಪ ಎಂಗಳುಂಡು ಪುತ್ತರಿ ಪುದುಮೆ ಕಟಿರ. ಇಂದಿತ್ರ Kodavasiri ಕಾರ್ಯಕ್ರಮ ತಂದತ್ ಮಾ ಜನಕ್ಕೆಲ್ಲ ನಮಸ್ಕಾರ.